ಒಂದು ನ್ಯಾಷನಲ್ ನ್ಯೂಸ್ ಇದೆ, ಅದು ಮುಗಿಸ್ಕೊಂಡು ರಾಜ್ಯದ ಸುದ್ದಿಗಳಿಗೆ ಬರ್ತೀನಿ. I.N.D.I.A ಮೈತ್ರಿಕೂಟ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗದಂತೆ ತಡೆಯಬೇಕು, ಬಿಜೆಪಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರಬಾರದು ಅನ್ನುವ ಏಕೈಕ ಉದ್ದೇಶದೊಂದಿಗೆ ಒಂದು ಮೈತ್ರಿಕೂಟ ಕಳೆದ ವರ್ಷ ಜೂನ್ನಲ್ಲಿ ರಚನೆ ಆಯಿತು. ಇತಿಹಾಸ ನಿಮ್ಗೆ ಗೊತ್ತಿದೆ, ಮೈತ್ರಿಕೂಟನೇ ಇತಿಹಾಸ ಅನ್ನೋ ಹಂಗಾಗಿದೆ ಇದು. ಮೈತ್ರಿಕೂಟ ಆರಂಭಿಸಿದ್ದು ಯಾರು? ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಈಗ ಅದರಲ್ಲಿದ್ದಾರಾ? ಇಲ್ಲ. ಅವರು ಅದರಲ್ಲಿ ಇಲ್ಲ ಅಂದ ಮಾತ್ರಕ್ಕೆ ಅಟ್ಲೀಸ್ಟ್ ನ್ಯೂಟ್ರಲ್ ಆಗಾದರೂ ಇದ್ದಾರಾ ಅಂದ್ರೆ ಇಲ್ಲ. ಅವರು ಹೋಗಿ ಅಪೋಸಿಟ್ ಪಾರ್ಟಿ ಸೇರ್ಕೊಂಡಾಗಿದೆ, ಬಿಜೆಪಿ ಜೊತೆ ಸೇರ್ಕೊಂಡು ಮತ್ತೆ ಮುಖ್ಯಮಂತ್ರಿ ಆಗಿದ್ದಾರೆ. ನಿತೀಶ್ ಕುಮಾರ್ ಪಕ್ಕದಲ್ಲಿ ಆ ಕಡೆ ಕೂತಿದ್ರು ನೋಡಿ, ಮಮತಾ ಬ್ಯಾನರ್ಜಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ. ಅವರು ಘೋಷಣೆ ಮಾಡಿದರು ಮೈತ್ರಿಕೂಟದಲ್ಲಿ ನಾನಿಲ್ಲ ಅಂತ. ಪಶ್ಚಿಮ ಬಂಗಾಳದಲ್ಲಿ 42 ಲೋಕಸಭಾ ಕ್ಷೇತ್ರ ಬರ್ತವೆ, 42ಕ್ಕೆ 42ರಲ್ಲೂ ತೃಣಮೂಲ ಕಾಂಗ್ರೆಸ್ ನನ್ನ ಪಕ್ಷ ಸ್ಪರ್ಧೆ ಮಾಡುತ್ತೆ ಅಂತ ಘೋಷಣೆ ಮಾಡಿದ್ರು ಅವರು. ಕಾಂಗ್ರೆಸ್ನವ್ರು ಏನೇನೋ ಲೆಕ್ಕಾಚಾರ ಕೊಟ್ಟರು, ಇಲ್ಲ ಇಲ್ಲ ಅವರು ಮೈತ್ರಿಕೂಟದಲ್ಲಿ ಇದ್ದಾರೆ ಬಟ್ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾರೆ ಅಂತ. ಮಮತಾ ಬ್ಯಾನರ್ಜಿ ಕಾಂಗ್ರೆಸ್ ಈ ಸಲ 40 ದಾಟಿ ತೋರಿಸ್ಲಿ ನೋಡೋಣ ಅಂದ್ಬಿಟ್ರು. 40 ಸ್ಥಾನ ದಾಟಿ ತೋರಿಸ್ಲಿ ನೋಡೋಣ, ಧೈರ್ಯ ಇದ್ದರೆ ವಾರಣಾಸಿಯಲ್ಲಿ ಪ್ರಿಯಾಂಕಾ ಗಾಂಧಿಯನ್ನು ನರೇಂದ್ರ ಮೋದಿ ವಿರುದ್ಧ ಕಣಕ್ಕಿಳಿಸಿ ನೋಡಿ ಅಂತೆಲ್ಲ ಮಮತಾ ಬ್ಯಾನರ್ಜಿ ಮಾತಾಡಿದ್ರು. ಮಮತಾ ಬ್ಯಾನರ್ಜಿ ನಾವು ಮೈತ್ರಿಯಲ್ಲಿಲ್ಲ, ನಾವು ಪ್ರತ್ಯೇಕ ಅಂತ ಘೋಷಣೆ ಮಾಡಿ ಕರೆಕ್ಟಾಗಿ ಒಂದು ತಾಸಿಗೆ ಒಂದೇ ಗಂಟೆಯಲ್ಲಿ ಪಂಜಾಬ್ನ ಮುಖ್ಯಮಂತ್ರಿಗಳ ಘೋಷಣೆ ಮಾಡಿದ್ರು, ಪಂಜಾಬ್ನಲ್ಲೂ ಮೈತ್ರಿ ಇಲ್ಲ. ಭಗವಂತ್ ಸಿಂಗ್ ಮಾನ್ ಘೋಷಣೆ ಮಾಡ್ತಾರೆ, ಪಂಜಾಬ್ನ ಎಲ್ಲ 13 ಲೋಕಸಭಾ ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷ ಸ್ಪರ್ಧೆ ಮಾಡುತ್ತೆ. ಅಲ್ಲಿ ಆಮ್ ಆದ್ಮಿ ಪಕ್ಷ ವರ್ಸಸ್ ಕಾಂಗ್ರೆಸ್. ಆಮೇಲೆ ಅರವಿಂದ್ ಕೇಜ್ರಿವಾಲ್ ಘೋಷಣೆ ಮಾಡಿದರು, ಪಂಜಾಬ್ನಲ್ಲೂ ಮೈತ್ರಿ ಇಲ್ಲ, ದಿಲ್ಲಿಲೂ ಮೈತ್ರಿ ಇಲ್ಲ ಅಂತ. ದಿಲ್ಲಿಲಿ 7 ಲೋಕಸಭಾ ಕ್ಷೇತ್ರ ಬರ್ತವೆ, 7ಕ್ಕೆ 7 ನಾವು ಸ್ಪರ್ಧೆ ಮಾಡ್ತೀವಿ ಅಂತ. ಅದಾದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದು, ಯಾರು ಬರಲಿ ಬಿಡಲಿ ಕಾಂಗ್ರೆಸ್ ಏಕಾಂಗಿಯಾಗಿ ನರೇಂದ್ರ ಮೋದಿ ವಿರುದ್ಧ ಹೋರಾಡುತ್ತೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾರ್ಯಕರ್ತರಿಗೆ ಒಂದು ಕರೆ ಕೊಟ್ಟರು. ಅದಾದ ಮೇಲೆ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಫಾರೂಕ್ ಅಬ್ದುಲ್ಲಾ ಘೋಷಣೆ ಮಾಡಿದ್ರು, ನಾವು ಮೈತ್ರಿಲಿಲ್ಲ, ನಮ್ಮದು ಇಂಡಿಪೆಂಡೆಂಟ್ ಹೋರಾಟ ಅಂತ. ಕಾಂಗ್ರೆಸ್ಸಿಗೆ, ಉತ್ತರ ಪ್ರದೇಶದ ಕಾಂಗ್ರೆಸ್ಸಿಗೆ ಅಂತ ಹೇಳೋದಿಲ್ಲ ನಾನು, ಬೇರೆ ಬೇರೆ ರಾಜ್ಯದ ಕಾಂಗ್ರೆಸ್ಸಿಗೆ ದೊಡ್ಡ ಹೋಪ್ ಅಂತ ಇದ್ದದ್ದು ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಜೊತೆಗೆ ಮೈತ್ರಿ ಆಗುತ್ತೆ. 80 ಲೋಕಸಭಾ ಕ್ಷೇತ್ರಗಳಿರುವಂಥ ದೊಡ್ಡ ರಾಜ್ಯದಲ್ಲಿ ನಾವು ಬಿಜೆಪಿನ ಕಟ್ಟಿ ಹಾಕ್ತೀವಿ, ಆ ಹೋಪ್ ಇತ್ತು. ಅಖಿಲೇಶ್ ಯಾದವ್ ಇಂಟ್ರೆಸ್ಟ್ ತಗೊಂಡು ಭಾಗವಹಿಸಿದ್ರು ಆರಂಭದಿಂದಲೂ. ಇನ್ನೂ ತನಕ 6 ಸಭೆಗಳಾಗಿದ್ದಾವೆ I.N.D.I.A ಮೈತ್ರಿಕೂಟದ್ದು, 6ಕ್ಕೆ 6ರಲ್ಲೂ ಭಾಗವಹಿಸಿದ್ರು ಅವರು.
ಒಂದು ಸಭೆಯಲ್ಲಿ ನಿರ್ಧಾರ ಆಯಿತು, ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಮಿತ್ರ ಪಕ್ಷಗಳಿಗೆ ಎಷ್ಟೆಷ್ಟು ಸೀಟು, ಯಾವ್ಯಾವ ಕ್ಷೇತ್ರ ಅನ್ನೋದನ್ನು ಆಯಾ ರಾಜ್ಯದಲ್ಲೇ ಚರ್ಚೆ ಮಾಡಿ ಡಿಸೈಡ್ ಮಾಡಬೇಕು ಅಂತ. ಅಖಿಲೇಶ್ ಯಾದವ್ ವೇಟ್ ಮಾಡ್ತಿದ್ರು, ಬರ್ತಾರೆ ಕಾಂಗ್ರೆಸ್ನವರು, ಡಿಸ್ಕಸ್ ಮಾಡೋಣ, ಡಿಸೈಡ್ ಮಾಡೋಣ, ಡಿಸ್ಕಸ್ ಮಾಡೋಣ, ಡಿಸೈಡ್ ಮಾಡೋಣ ಅಂತ ವೇಟ್ ಮಾಡ್ತಿದ್ರು. ಉತ್ತರ ಪ್ರದೇಶ ಕಾಂಗ್ರೆಸ್ನವ್ರು ಹೋಗಲೇ ಇಲ್ಲ ಅಲ್ಲಿಗೆ. ಲಾಸ್ಟಿಗೆ ಅಖಿಲೇಶ್ ಯಾದವ್ ಅನೌನ್ಸ್ ಮಾಡಿಬಿಟ್ರು. ಅನೌನ್ಸ್ ಅಂದ್ರೆ ಏನು? Tweet, over the tweet announce ಮಾಡಿದ್ರು ಅವರು. ಸಮಾಜವಾದಿ ಪಕ್ಷ ಕಾಂಗ್ರೆಸ್ಸಿಗೆ 11 ಸ್ಥಾನಗಳನ್ನು ಬಿಟ್ಟು ಕೊಡುತ್ತೆ, RLDಗೆ 7 ಸ್ಥಾನಗಳನ್ನು ಬಿಟ್ಟು ಕೊಡುತ್ತೆ, ಉಳಿದ ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಟ್ವೀಟ್ ಮಾಡಿಬಿಟ್ರು. ಆ ವಿಷಯ ಅಂದರೆ ನೀವು ಲುಕ್ ಅಟ್ the situation, ಒಂದು ಪೊಲಿಟಿಕಲ್ ಅಲಯನ್ಸ್ ಆಗ್ತಾ ಇದೆ. ಪೊಲಿಟಿಕಲಿ ಈ ದೇಶದ ಅತಿ ದೊಡ್ಡ ರಾಜ್ಯದಲ್ಲಿ ತಮ್ಮ ಪಕ್ಷಕ್ಕೆ ಎಷ್ಟು ಸೀಟು ಅನ್ನೋದನ್ನು ಕಾಂಗ್ರೆಸ್ನವರು ಮೊಬೈಲ್ನಲ್ಲಿ, ಟ್ವಿಟರ್ನಲ್ಲಿ ನೋಡಿ ತಿಳ್ಕೊಳ್ಳೋದನ್ನು you can understand how it feels. ಆಮೇಲೆ ಮಾತುಕತೆಗಳು ಶುರುವಾದವು. 11 ಕೊಡ್ತೀವಿ ಅಂತ ಅಖಿಲೇಶ್ ಯಾದವ್ ಹೇಳಿದರು. ಏ ಇಲ್ಲ, ನಮಗೆ 40 ಬೇಕು ಅಂತ ಕಾಂಗ್ರೆಸ್ನವ್ರು ಕೇಳಿದ್ರು. 50% ಆಫ್ the seats, 40 ಕ್ಷೇತ್ರಗಳು ಬೇಕು ಅಂತ ಕಾಂಗ್ರೆಸ್ನವ್ರು ಕೇಳಿದ್ರು. ಆಮೇಲೆ ಒಂದು ಚೌಕಾಶಿ ಶುರುವಾಯಿತು. 40 ಕ್ಷೇತ್ರ ಕೇಳೋದು ಯೋಚನೆ ಮಾಡಿ ನೀವು. 80ರ ಪೈಕಿ ಕಾಂಗ್ರೆಸ್ಸಲ್ಲಿ ಗೆದ್ದಿರೋದು ಒಂದೇ, ರಾಯ್ಬರೇಲಿ ಸೋನಿಯಾ ಗಾಂಧಿ ಅವರು. 2014ರಲ್ಲಿ 2 ಕ್ಷೇತ್ರ ಗೆದ್ದಿತ್ತು, ರಾಯ್ಬರೇಲಿ ಮತ್ತು ಅಮೇಥಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ. 2019ರಲ್ಲಿ ರಾಹುಲ್ ಗಾಂಧಿ ಸೋತರು ಸ್ಮೃತಿ ಇರಾನಿ ವಿರುದ್ಧ. ಇರೋದು ಒಂದು ಕ್ಷೇತ್ರ. ವಿಧಾನಸಭೆಯಲ್ಲಿ ಬಲ ಎಷ್ಟಿದೆ? 403 ಕ್ಷೇತ್ರಗಳ ಪೈಕಿ 2 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ನಮಗೆ 40 ಕ್ಷೇತ್ರಗಳು ಬೇಕು ಅಂತ ಕೇಳಿದ್ರು ಕಾಂಗ್ರೆಸ್ನವರು. ಅಖಿಲೇಶ್ ಯಾದವ್ ನಕ್ಕಿರ್ತಾರೆ. ಹಂಗು ಹಿಂಗು ಆಗಿ ಹಂಗು ಹಿಂಗು ಆಗಿ 17 ಕ್ಷೇತ್ರಗಳಿಗೆ ಇಬ್ಬರು ಒಪ್ಕೊಂಡ್ರು. 11 ಅಂತ ಅಖಿಲೇಶ್ ಯಾದವ್ ಅನೌನ್ಸ್ ಮಾಡಿದರು ಟ್ವಿಟರ್ನಲ್ಲಿ. ಸ್ಟಿಲ್ ಚೌಕಾಶಿ ನಡೀತು. ಅಖಿಲೇಶ್ ಯಾದವ್ ಒಂಚೂರು ಕಡಿಮೆ ಆದರು, ಕಾಂಗ್ರೆಸ್ ಒಂದು ಸ್ವಲ್ಪ ಜಾಸ್ತಿ ಬೇಡಿಕೆ ಇಡ್ತು, ಎಲ್ಲ ಸೇರ್ಕೊಂಡು 17 ಕ್ಷೇತ್ರಗಳು ಅಂತ ಬಂದು ನಿಂತ್ಕೊಂತು. ಓ, ಅಲ್ಲಿಗೆ ಮೈತ್ರಿ ಫಿಕ್ಸು, ಮೈತ್ರಿ ಫಿಕ್ಸು ಅಂತಾಯಿತು. ಮತ್ತೇನು ಸಮಸ್ಯೆ ಆಯಿತು? 17 ಕ್ಷೇತ್ರಗಳೇನಿದಾವಲ್ಲ, ಆಫ್ our choice ಕೊಡಿ ಅಂತ ಕಾಂಗ್ರೆಸ್ನವ್ರು ಕೇಳಿದ್ರು. ನಾವು ಯಾವ 17 ಕ್ಷೇತ್ರಗಳನ್ನು ಕೇಳುತ್ತೇವೆಯೋ ಆ 17 ಕ್ಷೇತ್ರಗಳನ್ನು ನೀವು ಬಿಟ್ಟು ಕೊಡಬೇಕು ಅಂತ ಅಖಿಲೇಶ್ ಯಾದವ್ ಡಿಸೈಡ್ ಮಾಡಿದ್ರು. ಇದಾಗದಲ್ಲ, ಹೋಗೋದಲ್ಲ ಅಂಥೇಳಿ ತಮ್ಮ ಪಾಡಿಗೆ ತಾವು ತಮ್ಮ ಅಭ್ಯರ್ಥಿಗಳ ಲಿಸ್ಟನ್ನು ಘೋಷಣೆ ಮಾಡೋದಕ್ಕೆ ಶುರು ಮಾಡಿದ್ರು. ಈಗಾಗಲೇ 27 ಕ್ಷೇತ್ರಗಳಿಗೆ ಘೋಷಣೆ ಮಾಡಿದ್ದಾರೆ. 27 ಕ್ಷೇತ್ರಗಳಿಗೆ. ಅನೇಕ ಸಂದರ್ಭದಲ್ಲಿ ಅಖಿಲೇಶ್ ಯಾದವ್ ಭಾಷಣಗಳಲ್ಲೂ ಹೇಳಿದ್ರು, ವಿಪರೀತ ಸೊಕ್ಕು ಒಳ್ಳೆಯದಲ್ಲ ಅಂತ ಭಾಷಣ ಮಾಡಿದ್ರು ಅವರು. ಈಗ ಉತ್ತರ ಪ್ರದೇಶದಲ್ಲೂ ಮೈತ್ರಿ ಮುರಿದು ಬೀಳುವುದರೊಂದಿಗೆ 6 ರಾಜ್ಯಗಳಲ್ಲಿ I.N.D.I.A ಇಲ್ಲ ಅಂತಾಯಿತು.
ಪಶ್ಚಿಮ ಬಂಗಾಳ ಇಲ್ಲ, ಬಿಹಾರ ಇಲ್ಲ, ಪಂಜಾಬ್ ಇಲ್ಲ, ದಿಲ್ಲಿ ಇಲ್ಲ, ಕಾಶ್ಮೀರ ಇಲ್ಲ. ಕಾಶ್ಮೀರದಲ್ಲಿ PDPನೂ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಮೆಹಬೂಬಾ ಮುಫ್ತಿ ಅವರ ಪಕ್ಷ. ನ್ಯಾಷನಲ್ ಕಾನ್ಫರೆನ್ಸು ಫಾರೂಕ್ ಅಬ್ದುಲ್ಲಾ ಅವರ ಪಕ್ಷ, PDP Mehbooba Mufti ಅವರ ಪಕ್ಷ, ಇಬ್ಬರು ಇಂಡಿಪೆಂಡೆಂಟ್ ಕಂಟೆಸ್ಟು ಅಂತ ಹೇಳಿದ್ರು. ಉತ್ತರ ಪ್ರದೇಶದಲ್ಲೂ ಇಲ್ಲ. 6 ರಾಜ್ಯಗಳು, ಈ 6 ರಾಜ್ಯಗಳಲ್ಲಿ ಒಟ್ಟು 187 ಕ್ಷೇತ್ರಗಳು ಬರ್ತವೆ. ಇಷ್ಟು ಕ್ಷೇತ್ರಗಳಲ್ಲಿ ಮೈತ್ರಿ ಇಲ್ಲ. 187 ಕ್ಷೇತ್ರಗಳಲ್ಲಿ ಮೈತ್ರಿ ಇಲ್ಲ, ಇಂಡಿಪೆಂಡೆಂಟ್ ಸ್ಪರ್ಧೆ. ಈಗ ಹೋಪ್ ಇರೋದು ಯಾವುದು ಹಾಗಿದ್ರೆ? ತಮಿಳ್ನಾಡು. ತಮಿಳ್ನಾಡಿನಲ್ಲಿ ವರ್ಕ್ ಆಗುತ್ತೆ ಈ ಮೈತ್ರಿ. DMK Congress ಮೈತ್ರಿ ತಮಿಳ್ನಾಡಿನಲ್ಲಿ ವರ್ಕ್ ಆಗುತ್ತೆ. ಅಲ್ಲಿ AIADMK ಏನೂ ಉಳ್ಕೊಂಡಿಲ್ಲ ರೀ. ಜಯಲಲಿತಾ ಹೋದ್ಮೇಲೆ ಆ ಪಕ್ಷ ಹೋಯಿತು. ಅಣ್ಣಾಮಲೈ BJPನ ಕಟ್ಟಕ್ಕೊಂದು ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ it takes a long time. ತಮಿಳ್ನಾಡಿನಲ್ಲಿ BJP ಈ ಸಲ ತನ್ನ ವೋಟ್ ಶೇರನ್ನು ಕನ್ಸಿಡರಬಲಿ ಜಾಸ್ತಿ ಮಾಡಿಕೊಳ್ಳುತ್ತೆ. ಸೀಟ್ಗಳು ಎಷ್ಟು ಬರ್ತಾವೋ ಇಲ್ಲವೋ, that is still a question mark. ಇನ್ನೂ ಪ್ರಶ್ನೆನೇ ಅದು. ಆದ್ದರಿಂದ ಅಲ್ಲಿ DMK Congress ಮೈತ್ರಿಗೆ ಪ್ರತಿಸ್ಪರ್ಧೆ ಅನ್ನೋದು ಇಲ್ಲ ತಮಿಳುನಾಡಿನಲ್ಲಿ, ಆಗುತ್ತದು. ಮಹಾರಾಷ್ಟ್ರದಲ್ಲಿ ಒಂದು ತಿಕ್ಕಾಟ ಇದೆ. ಮಹಾರಾಷ್ಟ್ರದ ಏನಾಗತ್ತೆ ಗೊತ್ತಿಲ್ಲ. ಶರದ್ ಪವಾರ್ ವರ್ಸಸ್ ಉದ್ಧವ್ ಠಾಕ್ರೆ ಆಗಿದೆ ಅಲ್ಲಿ, ಸೇಮ್ ಕ್ಷೇತ್ರ ಹೊಂದಾಣಿಕೆಯ ವಿಷಯಕ್ಕೆ ಸಂಬಂಧಿಸಿದಂತೆ. ಅಲ್ಲಿ ಕಾಂಗ್ರೆಸ್ನವ್ರು 15 ಕೇಳ್ತಿದ್ದಾರೆ, 15 ಕ್ಷೇತ್ರಗಳನ್ನು ಕಾಂಗ್ರೆಸ್ ಕೇಳ್ತಿದೆ. ಅದನ್ನೇನೋ ಬಗೆಹರಿಸ್ಕೊಂಡ್ರು ಅಂತ ಇಟ್ಕೊಳ್ಳಿ. ಕೇರಳದಲ್ಲೂ ಒಂದು ವರ್ಕೌಟ್ ಆಗುತ್ತೆ, ಮಹಾರಾಷ್ಟ್ರದಲ್ಲೂ ಒಂದು ವರ್ಕೌಟ್ ಆಗುತ್ತೆ, 48 ಕ್ಷೇತ್ರಗಳು ಬರ್ತವೆ. ಈ ಕೇರಳ ಇದು ವರ್ಕೌಟ್ ಆಗೋದು ಹೆಂಗೆ ವರ್ಕೌಟ್ ಆಗುತ್ತೆ? ಅಲ್ಲಿ BJPನೇ ಇಲ್ಲ, ಅಲ್ಲಿ. ಅಲ್ಲಿ ಇರೋದು LDF, UDF. LDF ಅಂದರೆ ಲೆಫ್ಟ್ ಪಾರ್ಟಿಗಳ ಅಲಯನ್ಸು, UDF ಅಂದರೆ ಕಾಂಗ್ರೆಸ್ಸಿನ ಅಲಯನ್ಸು. ಒಂದು ಸಲ ಅವರು, ಒಂದು ಸಲ ಇವರು ಅಧಿಕಾರಕ್ಕೆ ಬರ್ತಿದ್ರು. ಆ ಸಂಪ್ರದಾಯವನ್ನು ಮುರಿದು ಎರಡನೇ ಸಲ ಅಲ್ಲಿ LDF ಅಧಿಕಾರಕ್ಕೆ ಬಂದಿದೆ. ಅಲ್ಲಿ ಇರೋರೇ ಇಬ್ಬರು, ಕಾಂಗ್ರೆಸ್ಸು ಕಮ್ಯುನಿಸ್ಟು. BJP ಇದ್ದು ಇಲ್ದಂಗಿದೆ ಅಲ್ಲಿ. ಕಾಂಗ್ರೆಸ್ಸೇ ಪ್ರಿನ್ಸಿಪಲ್ ಅಪೋಸಿಷನ್ನು. ಹಂಗಿದ್ದಾಗ ಮೈತ್ರಿ ಮಾಡಿಕೊಂಡ್ರೆ ಅದರದ ಲಾಭ ಯಾರಿಗಾಗತ್ತೆ? ಲಾಭ ಆಗದೆ ಯಾರಿಗೆ? BJPಗಾಗತ್ತೆ. ಆದ್ದರಿಂದ ಅಲ್ಲಿ ಮೈತ್ರಿ ಮಾಡಿಕೊಳ್ಳದೆ ಇರೋದು ಒಳ್ಳೆಯದು. ನಾನು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋದಂದರೆ ಇದಕ್ಕೇನು ಭಾಳ ದೊಡ್ಡ ರಾಜಕೀಯ ಪಾಂಡಿತ್ಯ ಬೇಕು ಅಂತಲ್ಲ. ಸಿಂಪಲ್, ಇರೋದೇ ಎರಡು ಪಕ್ಷಗಳು, ಅವರೇ ಇಬ್ಬರು ಮೈತ್ರಿ ಮಾಡ್ಕೊಂಡ್ರೆ, ಈಗ ಕಮ್ಯುನಿಸ್ಟ್ ಪಕ್ಷ ಬೇಡ ಅನ್ನೋರು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ, ಕಾಂಗ್ರೆಸ್ ಬೇಡ ಅನ್ನೋರು ಕಮ್ಯುನಿಸ್ಟ್ ಪಕ್ಷಕ್ಕೆ ಓಟ್ ಹಾಕ್ತಾರಪ್ಪ. ಕಾಂಗ್ರೆಸ್ ಪಕ್ಷ ಕಮ್ಯುನಿಸ್ಟ್ ಸೇರ್ಕೊಂಡು ಒಬ್ಬನೇ ಕ್ಯಾಂಡಿಡೇಟ್ ನಿಂತ್ಕೊಂಡ್ಬಿಟ್ರೆ ಯಾರಿಗೆ ಓಟ್ ಹಾಕ್ತಾರೆ ಅವರು? ಅವ್ರಿಗಿರೋ ಆಪ್ಷನ್ ಯಾವುದು? BJP option ಆಗಿಬಿಡುತ್ತೆ, ಲಾಭ BJPಗೆ ಆಗುತ್ತಲ್ಲಿ.
ಕರ್ನಾಟಕದಲ್ಲಿ ನೋಡಿದ್ವಲ್ಲ ನಾವು 2019ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು JDS ಮೈತ್ರಿಯಾಗಿತ್ತು ಹಳೆ ಮೈಸೂರು ಭಾಗದಲ್ಲಿ. ಎರಡೂ ಪಕ್ಷಗಳು ಹಿಸ್ಟಾರಿಕಲ್ ಅಪೋನೆಂಟ್ಸು ಹಳೆ ಮೈಸೂರು ಭಾಗದಲ್ಲಿ. ಕಾಂಗ್ರೆಸ್ ಬೇಡ ಅಂದವರು JDSಗೆ ಹಾಕ್ತಿದ್ರು, JDS ಬೇಡ ಅಂದವರು ಕಾಂಗ್ರೆಸ್ಸಿಗೆ ಹಾಕ್ತಿದ್ರು. 2019ರಲ್ಲಿ JDS Congress ಸೇರ್ಕೊಂಡು ಸಿಂಗಲ್ ಕ್ಯಾಂಡಿಡೇಟ್ ಅಂತ ನಿಲ್ಲಿಸ್ಬಿಟ್ರು. ಜನ ಯಾರಿಗೆ ಓಟ್ ಹಾಕಿದ್ರು ಅವಾಗ? BJP. ಅನಾಯಾಸವಾಗಿ 28ರ ಪೈಕಿ 25 ಗೆದ್ಕೊಳ್ತು. ಕೇರಳದಲ್ಲಿ ಏನಾದ್ರು ಮೈತ್ರಿ ಅಂತ ಹೋದ್ರೆ ಹಂಗಾಗತ್ತೆ, ಹಂಗೆ ಮಾಡ್ಕೊಳ್ಳಿಕ್ಕಿಲ್ಲ. ಇದನ್ನು ಬಿಟ್ಟರೆ ಜಾರ್ಖಂಡ ಒಂದು ಉಳಿತು, 14 ಲೋಕಸಭಾ ಕ್ಷೇತ್ರಗಳಿರುವಂಥ ರಾಜ್ಯ. ಅಲ್ಲೇನಾಗುತ್ತೆ ಗೊತ್ತಿಲ್ಲ. ಅಂದರೆ ಒಂದು ದೊಡ್ಡ ಗುರಿಯನ್ನು ಸಾಧಿಸುವ ಆಕಾಂಕ್ಷೆಯೊಂದಿಗೆ ಅಸ್ತಿತ್ವಕ್ಕೆ ಬಂದ ಅಲಯನ್ಸ್ ಒಂದು ನೋಡಿ ಕಳೆದ ವರ್ಷ ಜೂನ್ನಲ್ಲಿ ಬಂತು. ಒಂದು ವರ್ಷ ಕೂಡ ಸಸ್ಟೈನ್ ಆಗಲಿಲ್ಲ. ಗುರಿ ತಲುಪೋದು ತಲುಪದೇ ಇರೋದು that is secondary. BJPಯವರು ಕಂಗಾಲಾಗ್ಬಿಟ್ಟಿದ್ರು. ಕಳೆದ ಜೂನ್ನಲ್ಲಿ ಮೈತ್ರಿಕೂಟ ಒಂದು ಅಸ್ತಿತ್ವಕ್ಕೆ ಬಂದಾಗ BJP ಕಂಗಾಲಾಗ್ಬಿಡ್ತು, ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ ಅಂತ. ನೀವು ಕೀನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. I.N.D.I.A ಮೈತ್ರಿಕೂಟದ ಸಭೆ ಇದ್ದಾಗಲೆಲ್ಲ BJPಯವರು ಹೆಡ್ಲೈನ್ ಮ್ಯಾನೇಜ್ಮೆಂಟಿಗೆ ನಿಂತ್ಕೊತಿದ್ರು. ಹೆಡ್ಲೈನ್ ಮ್ಯಾನೇಜ್ಮೆಂಟ್ ಅಂದ್ರೇನು? ಮಾಧ್ಯಮಗಳಲ್ಲಿ ಅವ್ರಿಗಿಂತ ನಮಗೆ ಸಂಬಂಧಿಸಿದ ಸುದ್ದಿ ಒಂದು ಜಾಸ್ತಿ ಬರಬೇಕು, ಏನೋ ಅನೌನ್ಸ್ ಮಾಡೋದು, ಏನೋ ಒಂದು ಕಾಂಟ್ರವರ್ಸಿ ಮಾಡೋದು. ಮೊದಲಿಗೆ ಪಾಟ್ನಾದಲ್ಲಿ ಸಭೆ ಆಯಿತು, ನಿತೀಶ್ ಕುಮಾರ್ ಹೋಸ್ಟ್ ಮಾಡಿದ್ರು. ಎರಡನೆಯ ಸಭೆ ಆಗಿದ್ದು ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯನವರು DK Shivakumar host ಮಾಡಿದ್ರದನ್ನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ. ಅಲ್ಲಿ ನಿರ್ಧಾರ ಆಯಿತು ಮೈತ್ರಿಯ ಹೆಸರು I.N.D.I.A ಅಂತ, ಇಂಡಿಯಾ. BJPಯವರು ಇನ್ನೂ ಕಂಗಾಲಾಗ್ಬಿಟ್ರು. ಇಂಡಿಯಾ ಬದಲು ಭಾರತ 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 ಅಂತ ಬಳಸೋಕ್ಕೆ ಶುರು ಮಾಡಿದ್ರು. ನಿಮಗೆ ನೆನಪಿದೆಯಾ ಅದು? ಒಂದು ದೊಡ್ಡ ಮೂಮೆಂಟ್ ಶುರುವಾಯಿತು, ಇಂಡಿಯಾ ಅಂತ ಕರಿಬೇಕಾ ಭಾರತ ಅಂತ ಕರಿಬೇಕಾ ಅಂತ. G20 ಶೃಂಗಸಭೆ ಆದರೆ ಅದ್ರ ತುಂಬ ಭಾರತ ಭಾರತ ಅಂತ. Look at the psychological pressure this alliance created on BJP. BJP ಮೇಲೆ ಅಂಥದ್ದೊಂದು ಸೈಕಾಲಜಿಕಲ್ ಪ್ರೆಷರ್ ಕ್ರಿಯೇಟ್ ಮಾಡಿಬಿಟ್ರು ಇವರು. ಇಂಡಿಯಾ ಅಂದ್ಬಿಟ್ರೆ ನಾವು ಅಲಯನ್ಸ್ ಬಗ್ಗೆ ಮಾತಾಡ್ತಿದ್ದೀವಿ ಅನ್ನೋ ಥರ ಹಂಗೆ ಪಿಕಪ್ ಆಗ್ಬಿಡ್ತು ಅಲಯನ್ಸ್ನ ಥಾಟು. ಏನೋ ಒಂದು ಆಗುತ್ತೆ ಈ ಸಲ ಏನೋ. ಯಾಕಂದರೆ ಇವರು 572 ಕ್ಷೇತ್ರಗಳ ಪೈಕಿ 543 ಕ್ಷೇತ್ರಗಳ ಪೈಕಿ 400 ಕ್ಷೇತ್ರಗಳಲ್ಲಿ ಸಿಂಗಲ್ ಕ್ಯಾಂಡಿಡೇಟ್ ಹಾಕೋದ್ರ ಬಗ್ಗೆ ಮಾತಾಡೋದು. 400 ಲೋಕಸಭಾ ಕ್ಷೇತ್ರಗಳಲ್ಲಿ ಮೈತ್ರಿಯ ಪರವಾಗಿ ಒಬ್ಬನೇ ಅಭ್ಯರ್ಥಿ. BJPಯವರು ಕಂಗಾಲಾಗಿದ್ರು ಅವಾಗ. ನೋಡಿದ್ರೆ ಮೈತ್ರಿನೇ ಉಳಿಲಿಲ್ಲ. ಈ ಪ್ರಶಾಂತ್ ಕಿಶೋರು ಇದನ್ನೊಂದು ಅನಲೈಸ್ ಮಾಡಿದ್ದಾರೆ. ಮೈತ್ರಿ ಹುಟ್ಟಿಕೊಂಡದ್ದು ಮತ್ತು ಮುರಿದು ಬಿದ್ದದ್ದರ ಮಧ್ಯದ ಆ ಪ್ರಯಾಣವನ್ನು ಅನಲೈಸ್ ಮಾಡಿದ್ದಾರೆ. ನಿಮ್ಗೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ, ಒಂದು ಸಲ ಆಸಕ್ತಿ ಇದ್ದರೆ ನೋಡಿ. ನಾವು ಇವತ್ತು ರಾತ್ರಿ 10:30ಗೆ ಅದನ್ನೇ ಎಪಿಸೋಡ್ ಮಾಡಿಸ್ತಾ ಇದ್ದೀವಿ ಅಂತ.
ಏನಾಯಿತು ಅಂತ ಕನ್ವಿಕ್ಷನ್ನ ರಾಜಕಾರಣದಲ್ಲಿ ಯಾವಾಗಲೂ ಇರಬೇಕಾಗಿದ್ದು ದೃಢ ನಿಶ್ಚಯ. ದೃಢ ನಿಶ್ಚಯದ ಕೊರತೆ ಒಂದು ಅಲಯನ್ಸನ್ನು ಏನೇನು ಮಾಡಬಹುದು ಅನ್ನೋದನ್ನು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ ಅವರು. ಅವ್ರು ಹೇಳ್ತಾರೆ, ರಾಮ ಮಂದಿರ ಲೋಕಾರ್ಪಣೆ ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ, ಚುನಾವಣಾ ಪ್ರಚಾರಕ್ಕಾಗಿ ಬಳಸಿಕೊಳ್ತಾ ಇದ್ದಾರೆ, ರಾಮನನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳೋದಾ, ರಾಮ ಮಂದಿರವನ್ನು ರಾಜಕಾರಣಕ್ಕೆ ಬಳಸಿಕೊಳ್ಳೋದಾ, ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ. BJP ಇದನ್ನು 2 ವರ್ಷಗಳ ಹಿಂದೆ ಪ್ಲಾನ್ ಮಾಡಿತ್ತು. ರಾಮ ಮಂದಿರ ಲೋಕಾರ್ಪಣೆ ಅನ್ನೋದು ಏಕಾಏಕಿ ಹಾಂ ಇವತ್ತು ಡಿಸೈಡ್ ಮಾಡಿ ಮುಂದಿನ ವಾರ ಮಾಡಿಬಿಡೋಣ ಹಾಗಾಗಿದ್ದಲ್ಲ. 2019ರಲ್ಲಿ ಅಡಿಗಲ್ಲು ಹಾಕಲಾಗಿತ್ತು ಅದಕ್ಕೆ. 2019ರಿಂದ ಯುದ್ಧೋಪಾದಿಯಲ್ಲಿ ಮಂದಿರದ ನಿರ್ಮಾಣ ಕಾರ್ಯ ನಡೀತಾ ಇತ್ತು. ಲೋಕಾರ್ಪಣೆ ಕಾರ್ಯಕ್ರಮ ಆಗಿದ್ದು ಜನವರಿ 22ಕ್ಕೆ, ಚುನಾವಣೆಗಳು ಹತ್ತಿರ ಇರುವಾಗ. ಬಟ್ ತಯಾರಿ ಆರಂಭಗೊಂಡಿದ್ದು 2 ವರ್ಷದ ಹಿಂದೆ. ಪ್ರಶಾಂತ್ ಕಿಶೋರ್ ಪ್ರಿಸೈಸ್ಲಿ ಆಸ್ಕ್ಡ್, 2 ವರ್ಷದ ಹಿಂದೆ ಲೋಕಸಭಾ ಚುನಾವಣೆಗಳ ಹತ್ತಿರ ಬಂದಾಗ ನಾವು ಲೋಕಾರ್ಪಣೆ ಮಾಡಬೇಕು ಅಂತ ರಾಮ ಮಂದಿರ ನಿರ್ಮಾಣವನ್ನು ಅವರು ಶುರು ಮಾಡಿದಾಗ ಅಪೋಸಿಷನ್ನವ್ರು ನೀವೇನು ಮಾಡ್ತಿದ್ರಿ? 9 ತಿಂಗಳ ಹಿಂದೆ ಒಂದು ಮೀಟಿಂಗ್ ಮಾಡಿ ಒಂದು ಅಲಯನ್ಸ್ ಮಾಡೋಣ ಅಂತ ನಿರ್ಧರಿಸಿದ್ರಿ. ಇದನ್ನು 2 ವರ್ಷದಿಂದ ಮಾಡೋಕ್ಕೆ ಏನಾಗಿತ್ತು? 2 ವರ್ಷದಿಂದ ಮಾಡ್ಬೋದಾಗಿತ್ತು. ಅದೇ ಅಲಯನ್ಸು ಇನ್ನಷ್ಟು ಗಟ್ಟಿ ಆಗ್ತಿತ್ತು, ಇನ್ನಷ್ಟು ಗಟ್ಟಿಯಾದ ಅಲಯನ್ಸ್ ಕಟ್ಟಕ್ಕಾಗ್ತಿತ್ತು. ಅಲಯನ್ಸ್ ಕಟ್ಟಿ ನಿಲ್ಲಿಸಿದ ನಂತರ ಇನ್ನೂ ತನಕ 6 ಸಭೆಗಳಾಗಿದ್ದಾವೆ, 6 ಮೀಟಿಂಗ್ಗಳು. 6 ಮೀಟಿಂಗ್ಗಳಲ್ಲಿ ತೆಗೆದುಕೊಳ್ಳಲಾದ ನಿರ್ಣಯಗಳನ್ನು 9 ತಿಂಗಳ ಹಿಂದೆ ಒಂದು ಸಲ ಕೂತ್ಕೊಂಡು 6 ದಿವಸ ಯಾವುದೋ ಒಂದು ಹೋಟೆಲ್ ಬುಕ್ ಮಾಡಿ ರೂಮ್ನಲ್ಲಿ ಬಾಗಿಲಾಕೊಂಡು ಕೂತ್ಕೊಂಡು ಎಲ್ಲ ನಿರ್ಧಾರಗಳನ್ನು ಒಂದು ತಗೊಂಡು ಬನ್ನಿ ಒಂದು ಏನು ಮೈತ್ರಿಕೂಟದ ಸಮಾವೇಶ ಅಂತ ಒಂದು ಸಮಾವೇಶ ಮಾಡಿದರೆ ಯಾವ ಮೆಸೇಜ್ ಹೋಗ್ತಾ ಇತ್ತು? ಯಾಕೆ ಮಾಡಲಿಲ್ಲ ಅದನ್ನು? ಹಿ ಆಸ್ಕ್ಸ್ ತುಂಬ ರೆಲೆವೆಂಟ್ ಕ್ವಶನ್ಗಳನ್ನು ಪ್ರಶಾಂತ್ ಕಿಶೋರ್ ಕೇಳ್ತಾರೆ. ಇದನ್ನು ಒಂದು ರೀತಿ ಏನು ಪೊಲಿಟಿಕಲ್ ಕೇಸ್ ಸ್ಟಡಿ, ಇದು ಅಧ್ಯಯನಕ್ಕೆ ಯೋಗ್ಯವಾದ ವಿಷಯ ಅನ್ನುವಂತೆ. ಅದೇನಾಯಿತು, ಅಲಯನ್ಸ್ ಒಂದಾಯಿತು, ಕಾಂಗ್ರೆಸ್ಸಿಗೆ ನೇತೃತ್ವ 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 ಅಂತ ಮನೆಯಲ್ಲಿ ತಲೆಯಲ್ಲಿತ್ತಲ್ಲ. ಈಗ ದೇಶದಾದ್ಯಂತ ಭಾಳ ಅಲ್ಲ ಸ್ವಲ್ಪ ಎಲ್ಲ ಕಡೆನೂ ಪ್ರೆಸೆನ್ಸ್ ಇರುವಂಥ ಪಕ್ಷ ಕಾಂಗ್ರೆಸ್. ನಮಗೆ ಲೀಡರ್ಶಿಪ್ಪು ಅನ್ನೋ ಮೂಡ್ನಲ್ಲಿ ಕಾಂಗ್ರೆಸ್ನವರಿದ್ದರು. ಕರ್ನಾಟಕದ ವಿಧಾನಸಭಾ ಚುನಾವಣೆಗಳು ಬಂದವು. ಅವ್ರಿಗೇನು ಅನ್ನಿಸ್ತು, ಕರ್ನಾಟಕದಲ್ಲಿ ನಮಗೆ ಅಪ್ಪರ್ ಹ್ಯಾಂಡ್ ಆಗುತ್ತೆ. ಅಲ್ಲಿ ತನಕ I.N.D.I.A ಮೈತ್ರಿಕೂಟದ ಸಭೆಗಳನ್ನು ಮುಂದೆ ಹಾಕಿದ್ರೆ ಕರ್ನಾಟಕದ ಅಪ್ಪರ್ ಹ್ಯಾಂಡ್ ಬರುತ್ತಲ್ಲ, ಅದನ್ನು ನಾವು ಬಳಸಿಕೊಳ್ಳಬಹುದು ಅನ್ನೋ ಯೋಜನೆಯಲ್ಲಿ ಕಾಂಗ್ರೆಸ್ ಇತ್ತು ಮತ್ತು ಅಂದುಕೊಂಡಂತೆ ಆಯಿತು. ಕರ್ನಾಟಕ ಗೆದ್ದುಬಿಟ್ರು. ಕರ್ನಾಟಕವನ್ನು ಅಂದರೆ ಕರ್ನಾಟಕದಲ್ಲಿ BJPಯನ್ನು ಏಕಾಂಗಿಯಾಗಿ ಎದುರಿಸಿ ನಾವು ಗೆದ್ದಿದ್ದೀವಿ, ಆದ್ದರಿಂದ ಈ ಅಲಯನ್ಸ್ನ ನ್ಯಾಚುರಲ್ ಲೀಡರ್ಶಿಪ್ ನಮಗೆ ಸಿಗಬೇಕು ಅಂತ ಕಾಂಗ್ರೆಸ್ನವ್ರು ಹೊರಟರು.
ಅದಾದ ನಂತರ 5 ಸ್ಟೇಟ್ ಎಲೆಕ್ಷನ್ ಬಂತು, ಪಂಚರಾಜ್ಯ ಚುನಾವಣೆ. ಅಲ್ಲಿ ಕಾಂಗ್ರೆಸ್ ಅನೌನ್ಸ್ ಮಾಡ್ತು, ಯಾರ ಜೊತೆಗೂ ಮೈತ್ರಿ ಇಲ್ಲ, ನಾವು ಇಂಡಿಪೆಂಡೆಂಟಾಗಿ ಫೈಟ್ ಮಾಡ್ತೀವಿ ಅಂತ. ಫೈಟ್ ಮಾಡಿದ್ರು, ರಿಸಲ್ಟ್ ಏನಾಯಿತು ನಿಮಗೆ ಗೊತ್ತಿದೆ. 5 ಸ್ಟೇಟ್ ಎಲೆಕ್ಷನ್ ರಿಸಲ್ಟ್ ನಂತರ ಕಾಂಗ್ರೆಸ್ಸಿನ ಬಾರ್ಗೇನಿಂಗ್ ಪವರ್ ಕಡಿಮೆ ಆಗ್ಬಿಡ್ತು ಮೈತ್ರಿಕೂಟದಲ್ಲಿ. ಹೆಂಗೆ 5 ಸ್ಟೇಟ್ ಎಲೆಕ್ಷನ್ನಲ್ಲಿ ನಾವು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡ್ತೀವಿ ಅಂದ್ರಲ್ಲ, ಹಂಗೀಗ ಮಮತಾ ಬ್ಯಾನರ್ಜಿ ನಾವು ಇಂಡಿಪೆಂಡೆಂಟು ಅಂತಾರೆ, ಅಖಿಲೇಶ್ ಯಾದವ್ ನಾವು ಇಂಡಿಪೆಂಡೆಂಟು ಅಂತಾರೆ, ಅಲ್ಲಿ ಫಾರೂಕ್ ಅಬ್ದುಲ್ಲಾನು ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡ್ತೀವಿ, PDPನೂ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡ್ತೀವಿ, ಹಂಗಿದ್ಮೇಲೆ ಅರವಿಂದ್ ಕೇಜ್ರಿವಾಲ್ ಯಾಕೆ ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತಾರೆ. ಅವರು ಇಂಡಿಪೆಂಡೆಂಟ್ ಸ್ಪರ್ಧೆನೆ. ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ನೋಡೋಣ ಮುಂದೇನೇನಾಗುತ್ತೋ. ಇನ್ನು ಈ ಕೈ ಮುಗಿದು ಒಳಗೆ ಬರುವ ವಿವಾದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.